ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಪೆಷಲ್ ಆದಂತ ಅನೌನ್ಸ್ಮೆಂಟ್ನ ನಾನು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಅದೇನು ಅಂತ ಅಂದ್ರೆ, ಯುಗಾದಿ ಹಬ್ಬ ಬರ್ತಾ ಇದೆ. ಸೊ ಇದೇ ತಿಂಗಳು 30ನೇ ತಾರೀಕು ಯುಗಾದಿ ಹಬ್ಬ ಬರ್ತಾ ಇರೋದ್ರಿಂದ, ಸೊ ಇವತ್ತಿನ ದಿನದಿಂದ ಯಾರೆಲ್ಲ ಪರ್ಸನಲ್ ರೀಡಿಂಗ್ನ ತಗೊಳ್ಬೇಕು ಅಂತ ಆಸೆ ಪಡ್ತಾ ಇದ್ದೀರಾ, ಪರ್ಸನಲ್ ರೀಡಿಂಗ್ಗೆ ಅಫೋರ್ಡಬಲ್ ಮಾಡೋದಕ್ಕಾಗಲ್ಲ, ಒಂದು ಕಡಿಮೆ ಬೆಲೆಯಲ್ಲಿ ನಿಮಗೆ ಪರ್ಸನಲ್ ರೀಡಿಂಗ್ ಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ಇವತ್ತಿನ ದಿನದಿಂದ ಏಪ್ರಿಲ್ 1 ಒಳಗಡೆ ಯಾರೆಲ್ಲ ನನಗೆ ಕಾಲ್ ಮಾಡ್ತೀರಾ, ಸೊ ಅವ್ರು ಎಲ್ಲರಿಗೂ ಪರ್ಸನಲ್ ರೀಡಿಂಗ್ ಚಾರ್ಜಸ್ ತುಂಬಾನೇ ಕಡಿಮೆ ಇರುತ್ತೆ. ಅದು ಎಷ್ಟು ಅಂತ ಅಂದ್ರೆ ಜಸ್ಟ್ ನಾನು 400 ರುಪೀಸ್ಗೆ, ಜಸ್ಟ್ 400 ರುಪೀಸ್. ಯಾಕೆ ಅಂತಂದ್ರೆ ನನ್ನ ಒಂದು personal reading consultation fees start ಆಗೋದೆ 444 ಇಂದ. ಸೊ 444 ಇಂದ 777 ವರೆಗೂ, 1000 2000 ವರೆಗೂ ನನ್ನ ಒಂದು ಪರ್ಸನಲ್ ರೀಡಿಂಗ್ ಚಾರ್ಜಸ್ ಇದೆ. ಸೊ ಆಫರ್ ಅಲ್ಲಿ, ಸೊ ಯುಗಾದಿ ಹಬ್ಬಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಅವರ ಕರಿಯರ್ ಬಗ್ಗೆ, ಅವರ ರಿಲೇಶನ್ಶಿಪ್ ಬಗ್ಗೆ ರೀಡಿಂಗ್ ಬೇಕು, ಪರ್ಸನಲ್ ಕನ್ಸಲ್ಟೇಷನ್ ಫೀಸ್ ತುಂಬಾ ಕಡಿಮೆ ಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ನನಗೆ ಇವತ್ತಿನ ದಿನದಿಂದ, ಯಾವುದೇ ದಿನ ನೋಡಿ, ಇವತ್ತಿನ ದಿನದಿಂದ ಏಪ್ರಿಲ್ 1 ಒಳಗಡೆ ಯಾರೆಲ್ಲ ನನಗೆ ಕಾಲ್ ಮಾಡ್ತೀರಾ ಎಲ್ಲರಿಗೂ ಕೂಡ, ನನ್ನ ಎಲ್ಲಾ ಸಬ್ಸ್ಕ್ರೈಬರ್ಸ್, ನನ್ನ ನಾನ್ ಸಬ್ಸ್ಕ್ರೈಬರ್ಸ್, ಯಾರು ಜಸ್ಟ್ ವಾಚ್ ಮಾಡ್ತಾರೆ ಎಲ್ಲರಿಗೂ ಕೂಡ ಜಸ್ಟ್ 400 ರುಪೀಸ್ಗೆ ನಿಮ್ಮ ಎಷ್ಟೇ ಕ್ವಶನ್ಸ್ ಇಲ್ಲಿ ಎಷ್ಟೊತ್ತು ಬೇಕಾದ್ರೂ ನೀವು ನನ್ನ ಜೊತೆಗೆ ಮಾತಾಡ್ಬೋದು, ಯಾವ ಪ್ರಶ್ನೆಗಳು ಬೇಕಾದ್ರೂ ಕಾಲ್ ಮಾಡ್ಬೋದು, ಯಾವುದೇ ರೀತಿಯ ಒಂದು ಡೌಟ್ಸ್ ಎಲ್ಲವೂ ಕೂಡ ನಾನು ಕ್ಲಿಯರ್ ಮಾಡ್ತೀನಿ. ಸೊ ನಿಮ್ಮ ರಿಲೇಶನ್ಶಿಪ್, ಕರಿಯರ್, ಮ್ಯಾರೇಜ್ ಯಾವುದೇ ಒಂದು ಪ್ರಶ್ನೆಗೆ ಎಷ್ಟು ಹೊತ್ತು ಬೇಕಾದರೂ ನಾನು ಮಾತಾಡೋದಕ್ಕೆ ರೆಡಿ ಇದ್ದೀನಿ ನಿಮ್ಗಳ ಜೊತೆಗೆ. ಸೊ ಜಸ್ಟ್ 400 ರುಪೀಸ್. ನೀವು 30 ಮಿನಿಟ್ಸ್ ಆದರೂ ಮಾತಾಡಿ, 15 ಮಿನಿಟ್ಸ್ ಆದರೂ ಮಾತಾಡಿ, ಅಥವಾ 1 ಅವರ್ ಆದರೂ ಮಾತಾಡಿ. ಸೊ ನನ್ನ ಜೊತೆಗೆ ನೀವು ಮಾತಾಡಬೇಕು, ಪರ್ಸನಲ್ ರೀಡಿಂಗ್ನ ತಗೊಳ್ಬೇಕು ಅಂದರೆ ಡೆಫಿನೆಟ್ಲಿ ನೀವು ನನಗೆ ಏಪ್ರಿಲ್ ಒಳಗಡೆ, ಏಪ್ರಿಲ್ 1 ಒಳಗಡೆ ಈ ಒಂದು ಪ್ಯಾಕೇಜ್ ಇರುತ್ತೆ ಅಂತ ಹೇಳ್ತೀನಿ. ಆಫ್ಟರ್ ಏಪ್ರಿಲ್ 2 ಆದಮೇಲೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ಒಂದು 400 ರುಪೀಸ್ ಏನು ನಾನು ಕನ್ಸಲ್ಟೇಷನ್ ಫೀಸ್ ಇಟ್ಟಿದ್ದೀನಿ ಅದು ನಿಮಗೆ ಆಫರ್ ಇರೋದಿಲ್ಲ. ಓಕೆ, ಸೊ ಇವತ್ತಿನ ದಿನದಿಂದ ಏಪ್ರಿಲ್ 1 ಒಳಗಡೆ ಯಾರೆಲ್ಲ ನನಗೆ ಕಾಲ್ ಮಾಡ್ತೀರಾ ನಿಮಗೆ ಜಸ್ಟ್ ನಾನು 400 ರುಪೀಸ್ಗೆ ನಿಮ್ಮೆಲ್ಲ ಪ್ರಶ್ನೆಗಳು, ಯಾವುದಾದ್ರೂ ಪ್ರಶ್ನೆ ಇರಲಿ, ಎಷ್ಟೊತ್ತು ಬೇಕಾದರೂ ನನ್ನ ಜೊತೆಗೆ ನೀವು ಮಾತಾಡ್ಬೋದು ಅಂತ ಹೇಳ್ತಾ, ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಹೇಳ್ಬೋದು. ಓಕೆ, ಸೊ ಎಸ್, ಅಂಡ್ ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಅನೌನ್ಸ್ಮೆಂಟ್ ಆಗಿದೆ. ಸೊ ಇವಾಗ ರೀಡಿಂಗ್ ವಿಚಾರ ಬರೋದಾದ್ರೆ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ನಿಮ್ಮ ವ್ಯಕ್ತಿಗೋಸ್ಕರ ಈ ಒಂದು ವಿಡಿಯೋನ ನೋಡ್ಕೊಳ್ಳಿ ಅಂತ ನಾನು ಹೇಳ್ಬೋದು. ಸೊ ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ, ಯಾರ ಜೊತೆಗೆ ರಿಲೇಶನ್ಶಿಪ್ ನ ಮುಂದುವರಿಸ್ತಾ ಇದ್ದೀರಾ, ಆ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್, ಎಷ್ಟು ಮುಖ್ಯ, ಅಂಡ್ ಅವರು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂಡ್ ಎಷ್ಟು ಕಾಳಜಿ ಮಾಡ್ತಾರೆ ಅಂಡ್ ಅವರ ಮನಸ್ಸಿನಲ್ಲಿ ಏನಿದೆ ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ನೋಡೋಣ. ನಿಮ್ಮ ವ್ಯಕ್ತಿಯ ಜೀವನದಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಮತ್ತೆ ಅವರು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಲವ್ ಮಾಡ್ತಾರೆ, ಎಷ್ಟು ಕಾಳಜಿ ವಹಿಸ್ತಾರೆ ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Page of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಪೇಜ್ ಆಫ್ ಸಾರ್ಟ್ಸ್ ಇದೆ ಅಂಡ್ ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ, ಎಂಪ್ರೆಸ್ ಇದೆ, okay, Eight of Wands, Wheel of Fortune, okay, and Page of Pentacles. So guys, ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂದ್ರೆ, ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ, ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಮುಂದುವರಿತಾ ಇದ್ದೀರಾ, ಆ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಅಂತ ಅಂದ್ರೆ, ಸೊ ತುಂಬಾನೇ ಇಂಪಾರ್ಟೆಂಟ್ ಆಗ್ತೀರಾ ನೀವು ಅವರ ಲೈಫಲ್ಲಿ. ನೀವು ತುಂಬಾನೇ ಒಂದು ಒಳ್ಳೆ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಾ ಇದ್ರ ಅವರ ಜೀವನದಲ್ಲಿ. ಯಾಕೆ ಅಂತ ಅಂದ್ರೆ ಎಂಪ್ರೆಸ್ ಇದೆ. ಸೊ ಅವರು ನಿಮ್ಮನ್ನ ಎರಡನೇ ತಾಯಿ ತರ ನೋಡ್ತಾ ಇದ್ರೆ, ಸೆಕೆಂಡ್ ಮದರ್ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಸೊ ಎಂಪ್ರೆಸ್ ಅಂತ ಅಂದ್ರೆ ಮದರ್ ಎನರ್ಜಿ, ಅಂದ್ರೆ ಅವರು ನಿಮ್ಮನ್ನ ಎರಡನೇ ತಾಯಿ ತರ, ತಾಯಿಯ ರೂಪದಲ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ನೋಡ್ತಾ ಇದ್ದಾರೆ. ಯಾಕೆಂತ ಅಂದ್ರೆ ಅವರ ತಾಯಿ ಆದ ನಂತರ ಅವರ ಲೈಫಲ್ಲಿ ಅವ್ರನ್ನ ಯಾರಾದ್ರೂ ಇಷ್ಟು ಪ್ರೀತಿ ಮಾಡ್ತಿದ್ದಾರೆ, ಇಷ್ಟು ಕೇರ್ ಮಾಡ್ತಿದ್ದಾರೆ, ಕಾಳಜಿ ವಹಿಸ್ತಾ ಇದ್ದಾರೆ ಅಂಡ್ ತುಂಬಾನೇ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ಸಹಾಯ ಮಾಡ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ. ಒಂದು ಕೇರಿಂಗ್ ನೇಚರ್ ಅಲ್ಲಿ ಒಬ್ಬ ವ್ಯಕ್ತಿ ಅವರ ಲೈಫ್ ಅಲ್ಲಿ ಅವರ ತಾಯಿ ಆದ ಮೇಲೆ ಒಬ್ಬ ವ್ಯಕ್ತಿ ಯಾರಾದ್ರೂ ಇದ್ದಾರೆ ಅಂದ್ರೆ ಅವರ ಲೈಫಲ್ಲಿ ನೀವು ಮಾತ್ರ ಅಂತ ನಾನು ಹೇಳ್ಬೋದು. ಸೊ ಅವರು ನಿಮ್ಮನ್ನ ಎರಡನೇ ತಾಯಿಯ ರೂಪದಲ್ಲಿ, ಒಂದು ತಾಯಿ ತರ, ಒಂದು ಮದರ್ ಎನರ್ಜಿಯಲ್ಲಿ ಅವರು ನಿಮ್ಮನ್ನ ನೋಡ್ತಾ ಇದ್ದಾರೆ. ಸೊ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವು ತುಂಬಾನೇ ಇಂಪಾರ್ಟೆಂಟ್ ರೋಲ್ ನ ಪ್ಲೇ ಮಾಡ್ತಾ ಇದ್ದೀರಾ. ಅಂಡ್ ಆ ಒಂದು ವ್ಯಕ್ತಿ ಯಾರನ್ನೂ ಕೂಡ ಅಷ್ಟು ಸುಲಭವಾಗಿ ಪ್ರೀತಿಸಲ್ಲ. ಅಂದ್ರೆ ಈ ಒಂದು ವ್ಯಕ್ತಿ ಅಟೆನ್ಷನ್ ಕೊಡಲ್ಲ, ಟೈಮ್ ಕೊಡಲ್ಲ. ಸೊ ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಅವರ ಫ್ಯಾಮಿಲಿ ಆದ ನಂತರ ಅವ್ರಿಗೆ ಯಾರಿಗಾದ್ರೂ ಟೈಮ್ ಕೊಡ್ತಿದ್ದಾರೆ, ಅವ್ರಿಗೆ ಒಂದು ಒಳ್ಳೆ ಸ್ಥಾನ ಕೊಟ್ಟಿದ್ದಾರೆ ಅವರ ಜೀವನದಲ್ಲಿ ಅಂತ ಅಂದ್ರೆ ಅದು ನಿಮ್ಗೆ ಅಂತ ನಾನು ಹೇಳ್ತೀನಿ. Because ಈ ಒಂದು ವ್ಯಕ್ತಿ ಅವರ ಫ್ರೆಂಡ್ಸ್ನು ಕೂಡ ಸಹಾಯನ, ಲೈಕ್ ಏನೋ ಅವರ ಫ್ರೆಂಡ್ಸ್ನು ಇವರು ನಂಬೋಲ್ಲ. ಕೆಲವೊಂದ್ಸತಿ ಅವ್ರ ಫ್ರೆಂಡ್ಸ್ನು ಕೂಡ ಇವರು ಅವ್ರಿಗೆ ಸಹಾಯಕ್ಕೆ ಹೋಗಲ್ಲ ಅಥವಾ ಏನಾದ್ರೂ ಅವ್ರು ಹೇಳದ್ದು ಕೇಳಲ್ಲ. ಸೊ ಅವ್ರ ಲೈಫಲ್ಲಿ ಅವರ ಫ್ಯಾಮಿಲಿಗೆ ಬಿಟ್ರೆ ಅವರ ಜೀವನದಲ್ಲಿ ನೆಕ್ಸ್ಟ್ ಅವ್ರಿಗೆ ಯಾರಿಗಾದ್ರೂ ಸಹಾಯಕ್ಕೆ ಬರ್ತಾ ಇದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ, ರೆಸ್ಪೆಕ್ಟ್ ಕೊಡ್ತಿದ್ದಾರೆ, ಕಾಳಜಿ ವಹಿಸ್ತಿದ್ದಾರೆ ಅಂದ್ರೆ ಅದು ನಿಮ್ಗೆ ಅಂತ ನಾನು ಹೇಳ್ಬೋದು. ಸೊ ತುಂಬಾನೇ ಎವಿಡೆಂಟ್ಲಿ ಕ್ಲಿಯರ್ ಆಗಿದೆ, ಅವರ ಮನ್ಸಿನಲ್ಲಿ ಎಲ್ಲಾ ವಿಚಾರಗಳು ನಿಮ್ಮ ಹತ್ರ ಹೇಳ್ಕೊಳ್ತಾರೆ. ಯಾಕಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ತುಂಬಾನೇ ಅವ್ರ ಜೀವನದಲ್ಲಿ ಏನಾದ್ರೂ ಕಷ್ಟ ಬರ್ತಾ ಇದೆ ಅಥವಾ ಏನಾದ್ರೂ ಒಂದು ಅವ್ರ ಲೈಫಲ್ಲಿ ನಡೀತಾ ಇದೆ ಅಂತ ಅಂದ್ರೆ ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳುವಂತ ಅಭ್ಯಾಸ ಇದೆ. ಯಾಕೆಂತ ಅಂದ್ರೆ ಅವರ ಲೈಫಲ್ಲಿ ಪ್ರತಿಯೊಂದು ಜಾಗದಲ್ಲಿ ನೀವು ಭಾಗಿಯಾಗಿದ್ದೀರಾ, ಅವರ ಕಷ್ಟಕ್ಕೂ ಆಗಿದ್ದೀರಾ, ಸುಖಕ್ಕೂ ಆಗಿದ್ದೀರಾ. ಇವನ್ ಅವ್ರ ಲೈಫಲ್ಲಿ ಯಾವುದೇ ರೀತಿ ಲೈಕ್ ಸಮಸ್ಯೆ ಬಂದ್ರೂ ಕೂಡ ನೀವು ಅವ್ರ ಲೈಫಲ್ಲಿ ಏನಾದ್ರೂ ಇದ್ರೆ ಅದಕ್ಕೆ ಮೋಟಿವೇಟ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ. ನಾನು ಇದೀನಿ, ನೀನ್ ಅದನ್ನ ಮುಂದುವರ್ಸು, ನಾನ್ ನಿನ್ನನ್ನ ನೋಡ್ಕೊಳ್ತೀನಿ, ಕಾಪಾಡ್ತೀನಿ, ಪ್ರೊಟೆಕ್ಟ್ ಮಾಡ್ತೀನಿ ಅಂತ ನೀವು ಅವ್ರಿಗೆ ಭರವಸೆ ಕೊಡ್ತೀರಾ. ಸೊ ಅವ್ರ ಲೈಫಲ್ಲಿ ಏನೇ ಆಗಿರ್ಲಿ, ಸೊ ಇವತ್ತು ಏನಾದ್ರೂ ಅವರು ರೆಸ್ಟೋರೆಂಟ್ಗೆ ಹೋಗಿ ನಾನು ಈ ತರ ಊಟ ಮಾಡ್ತಾ ಇದ್ದೀನಿ ಅಂತ ಅಂದ್ರೂ ಕೂಡ, ಊಟ ಮಾಡಿದ್ರು ಸಹ ಅದು ನಿಮ್ಮ ಹತ್ರ ಬಂದು ಹೇಳ್ತಾರೆ. Because ಅಷ್ಟು ಮಟ್ಟಿಗೆ ನಿಮ್ಮಿಬ್ರ ಮಧ್ಯ ಅಟ್ಯಾಚ್ಮೆಂಟ್ ಇದೆ ಅಂತ ನಾನು ಹೇಳ್ಬೋದು. So there is emotional connection, emotional bonding. So ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಪ್ರೀತಿ ಮಾಡ್ತಾರೆ. ಆ ಒಂದು ಪ್ರೀತಿ ಎಷ್ಟು ಮಟ್ಟಿಗೆ ಅವ್ರು ನಿಮ್ಮನ್ನ ಪ್ರೀತಿಸ್ತಾರೆ ಅಂತ ಅಂದ್ರೆ ಅದನ್ನ ಯಾವತ್ತಿಗೂ ಯಾರ ಹತ್ರನೂ ನಾನು ಇಷ್ಟು ಪ್ರೀತಿ ಮಾಡ್ತೀನಿ ಅಂತ ಹೇಳಕ್ಕಾಗಲ್ಲ. ಸೊ ಇವರ ಪ್ರೀತಿನ ಮೆಷರ್ ಮಾಡೋದಕ್ಕಾಗಲ್ಲ, ಅಷ್ಟು ಮಟ್ಟಿಗೆ ಅವರು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾರೆ. Because empress ಇರೋದ್ರಿಂದ ತುಂಬಾ ಲವಿಂಗ್ ಎನರ್ಜಿ ಇದೆ, ಕೇರಿಂಗ್ ಎನರ್ಜಿ ಇದೆ. ಸೊ ನೀವು ಅವ್ರನ್ನ ಎಷ್ಟು ಪ್ಯಾಂಪರ್ ಮಾಡ್ತೀರಾ, ಲವ್ ಮಾಡ್ತೀರಾ, ಇನ್ the same way ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮನ್ನ ಅಷ್ಟೇ ಪ್ರೀತಿ ಮಾಡ್ತಾರೆ, ಲವ್ ಮಾಡ್ತಾರೆ, ಪ್ಯಾಂಪರ್ ಮಾಡ್ತಾರೆ. ಸೊ ಪೇಜ್ ಆಫ್ ಸೋರ್ಡ್ಸ್ ಇದೆ. ಸೊ ಕೆಲವೊಂದ್ಸತಿ ಅವ್ರಿಗೆ ತುಂಬಾನೇ ಕುತೂಹಲ ಆಗತ್ತೆ. ಸೊ ನೀವೇನ್ ಮಾಡ್ತಾ ಇದ್ದೀರಾ, ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಎಲ್ಲವೂ ಕೂಡ ಅವರು ನಿಮ್ಮನ್ನ ಸೀಕ್ರೆಟ್ ಆಗಿ ವಾಚ್ ಮಾಡ್ತಾರೆ, ಸ್ಪೈ ಮಾಡ್ತಾರೆ. ಅಂಡ್ ಅವ್ರಿಗೆ ನೀವು ಅಂತ ಬಂದಾಗ ತುಂಬಾನೇ ಸೇಫ್ಟಿ ಇಂಪಾರ್ಟೆಂಟ್ ಆಗುತ್ತೆ. ಮೇ ಬಿ ನೀವು ತುಂಬಾನೇ ಕೈಂಡ್ ಅಂಡ್ ತುಂಬಾನೇ ಇನ್ನೋಸೆಂಟ್ ಇದ್ದೀರಾ ಅಂಡ್ ತುಂಬಾ ಬೇಗ ನೀವು ಎಲ್ಲಾರನ್ನೂ ನಂಬಿಡ್ತೀರಾ. ಸೊ ನಿಮ್ಮ ಹತ್ರ ಎಲ್ಲಾನು ನಂಬಿ ನಿಮ್ಗೆ ತುಂಬಾ ಜನ ಮೋಸ ಮಾಡ್ತಾರೆ. ಸೊ ಅದು ನಿಮ್ಗೆ ಗೊತ್ತಾಗಲ್ಲ. ಸೊ ತುಂಬಾ ಸತಿ ನಿಮ್ಮ ಪಾರ್ಟ್ನರ್ ಹೇಳ್ತಾರೆ, ನೀನ್ ಯಾರನ್ನು ಜಾಸ್ತಿ ನಂಬಕ್ ಹೋಗ್ಬೇಡ, ನೀನ್ ಎಲ್ಲಾರನ್ನೂ ಬೇಗ ನಂಬಿ ಮೋಸ ಹೋಗ್ಬಿಡ್ತೀಯ ಅಂತ. ಸೊ ನಿಮ್ಮನ್ನ ಏನಕ್ಕೋ ಸ್ಪೈ ಮಾಡ್ತಾರೆ ಅಂದ್ರೆ ನಿಮ್ಮ ಒಂದು ಇನ್ನೋಸೆನ್ಸ್ ನ, ಕೈಂಡ್ನೆಸ್ ನ ಯಾರು ಯೂಸ್ ಮಾಡ್ಕೊಂಡು ನಿಮ್ಗೆ ಮತ್ತೆ ಚೀಟಿಂಗ್ ಆಗ್ಬಾರ್ದು ಅಂತ ಹೇಳಿ ಒಂದು ವ್ಯಕ್ತಿ ನಿಮ್ಮನ್ನ ಸ್ಪೈ ಮಾಡ್ತಿರ್ತಾರೆ, ಸೀಕ್ರೆಟ್ ಆಗಿ ವಾಚ್ ಮಾಡ್ತಿರ್ತಾರೆ. ನೀವೆಲ್ಲ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿಗೆ ನೀವು ಹೇಳಿದಾಗ ಅದನ್ನ ಅವರು ಹಿಂಬಾಲಿಸ್ತಾರೆ, ನಿಮ್ಮನ್ನ ಹಿಂಬಾಲಿಸ್ತಾರೆ ಅಂತ ನಾನು ಹೇಳ್ತೀನಿ. ಸೊ ನಂಗೆ ಲೈವ್ ಲೊಕೇಶನ್ ಕಳಿಸು, ಅದು ಇದು ಅಂತೆಲ್ಲ ನಿಮ್ಗೆ ತಲೆ ತಿನ್ಬೋದು ಆ ಒಂದು ಸಮಯದಲ್ಲಿ. ಬಟ್ ಈ ಒಂದು ವ್ಯಕ್ತಿಗೆ ನಿಮ್ಮ ಸೇಫ್ಟಿ ತುಂಬಾನೇ ಇಂಪಾರ್ಟೆಂಟ್. ನಿಮ್ಮನ್ನ ಅವ್ರು ಎಷ್ಟು ಹಚ್ಕೊಂಡಿದ್ದಾರೆ, ಎಷ್ಟು ಪ್ರೀತಿ ಮಾಡಿದಾರೆ ಅಂದ್ರೆ ಅವ್ರಿಗೆ ನಿಮ್ಮನ್ನ ಬಿಟ್ಟಿರೋದಕ್ಕೆ ಆಗಲ್ಲ. So this person cannot live without you. And ನಿಮ್ಮ ಜೊತೆಗೆ ದೂರ ಇದ್ದು ಈ ಒಂದು ವ್ಯಕ್ತಿ ಬದುಕಕ್ಕಾಗಲ್ಲ, ನಿಮ್ಮಿಂದ ಸಪ್ರೇಟ್ ಆಗಿ ಒಂದು ವ್ಯಕ್ತಿ ಬದುಕಕ್ಕಾಗಲ್ಲ. ಸೊ ಏನೇ ಆದ್ರೂ ಅವ್ರ ಲೈಫಲ್ಲಿ ಕಷ್ಟ ಬರ್ಲಿ, ಸುಖ ಬರ್ಲಿ, ಏಳು ಬೀಳು ಎಲ್ಲಾ ಇದ್ರೂ ಕೂಡ ಅವರು ನಿಮ್ಮ ಲೈಫಲ್ಲಿ ಇರ್ಬೇಕು, ನೀವು ಅವ್ರ ಜೀವನದಲ್ಲಿ ಇರ್ಬೇಕು ಅಂತ ಈ ಒಂದು ವ್ಯಕ್ತಿ ತುಂಬಾನೇ ಬಯಸ್ತಾರೆ, ಮ್ಯಾನಿಫೆಸ್ಟ್ ಮಾಡ್ತಾರೆ. ನನ್ನನ್ನ ದೇವರು ಇದೇ ರೀತಿ ಒಂದು ಒಳ್ಳೆ ವ್ಯಕ್ತಿ ಜೊತೆಗೆ ಸೇರಿಸಿದ್ದಾರೆ, ಇದೇ ರೀತಿ ನನ್ನ ಜೀವನದಲ್ಲಿ ಮುಂದೆ ಹೋರಿಲಪ್ಪ, ಯಾವತ್ತಿಗೂ ಈ ಒಂದು ವ್ಯಕ್ತಿ ನನ್ನ ಕೈ ಬಿಟ್ಟು ಹೋಗ್ಬಾರ್ದು, ಯಾವತ್ತೂ ಈ ಒಂದು ವ್ಯಕ್ತಿ ನನ್ನನ್ನ ಬಿಟ್ಟು ಬೇರೆಯವ್ರ ಜೊತೆಗೆ ಹೋಗ್ಬಾರ್ದು. ಅಂದ್ರೆ ಈ ಒಂದು ವ್ಯಕ್ತಿಗೆ ತುಂಬಾನೇ ಪೊಸೆಸಿವ್. ಅವರ ಪ್ರೀತಿ, ನಿಮ್ಮ ಪ್ರೀತಿ ಏನಿದೆ ಸ್ಪೆಷಲಿ ಆ ಪ್ರೀತಿ ಅವ್ರಿಗೆ ಮಾತ್ರ ಸಿಗಬೇಕು, ಬೇರೆಯವ್ರ ಜೊತೆಗೆ ನೀವು ಮಾತಾಡಬಾರ್ದು ಅಂತ ತುಂಬಾ ಸತಿ ಅವ್ರು ರೆಸ್ಟ್ರಿಕ್ಟ್ ಕೂಡ ಮಾಡ್ತಾರೆ. ಕೆಲವೊಂದ್ಸತಿ ಅದು ನಿಮ್ಗೆ ರೂಡ್ ಅಂಡ್ ಹಾರ್ಶ್ ಅಂತ ಅನ್ಸ್ಬೋದು. ಬಟ್ ನಿಮ್ಮ ಪ್ರೀತಿನ ಅವ್ರು ಯಾರ ಜೊತೆನೂ ಕೂಡ ಶೇರ್ ಮಾಡ್ಕೊಳಕ್ ಇಷ್ಟಪಡಲ್ಲ. ಇವನ್ ಅವರು ನಿಮ್ಮ ಸಿಬ್ಲಿಂಗ್ಸ್, ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ನಿಮ್ಮ ಸಿಬ್ಲಿಂಗ್ಸ್, ಸಿಸ್ಟರ್ಸ್, ಬ್ರದರ್ಸ್ ಇದ್ರೆ ಅವ್ರನ್ನ ನೀವು ಯಾರನ್ನ ಏನಾದ್ರೂ ಅವ್ರ ಮುಂದೆ ಮುದ್ದು ಮಾಡೋದಾಗಿರ್ಲಿ ಅಥವಾ ಅವ್ರ ಬಗ್ಗೆ ನೀವು ಹೊಗಳೋದಾಗಿರ್ಲಿ ಮಾಡ್ತಾ ಇದ್ರೆ ಈ ಒಂದು ವ್ಯಕ್ತಿಗೆ ತುಂಬಾ ಬೇಗ ಕೋಪ ಬರುತ್ತೆ. Because ಅವರ ಪ್ರೀತಿ, ನಿಮ್ಮ ಪ್ರೀತಿ ಏನಿದೆ, ಸಾರಿ, ನಿಮ್ಮ ಪ್ರೀತಿ ಏನಿದೆ ಅದು ಅವ್ರಿಗೆ ಮಾತ್ರ ಸಿಗ್ಬೇಕು, ಅವ್ರಿಗೆ ಮಾತ್ರ ಅದು ದಕ್ಬೇಕು. ಸೊ ಈ ತರ ಅವರು ಪೊಸೆಸಿವ್ ಇದ್ದಾರೆ ನಿಮ್ಮ ವಿಚಾರದಲ್ಲಿ, ತುಂಬಾನೇ over possessive, over concern, care ಎಲ್ಲವೂ ಕೂಡ ನಿಮ್ಮ ಮೇಲಿದೆ. ಸೊ ಕೆಲವೊಂದ್ಸತಿ ನಿಮ್ಗೆ ಅನ್ಸುತ್ತೆ ಇವ್ರ ಪ್ರೀತಿ, ಇವ್ರ ಕೇರ್ ಎಲ್ಲ ನೋಡಿದಾಗ ಲೈಕ್ ಏನೋ ಇವ್ರು ನನ್ನ ಏನಕ್ಕೆ ಇಷ್ಟೊಂದು ಹಚ್ಕೊಂಡಿದ್ದಾರೆ, ಇಷ್ಟು ಪ್ರೀತಿ ಕೊಡೋದು ತಪ್ಪಲ್ಲ, ಬಟ್ ಕೆಲವೊಂದ್ಸತಿ ನಿಮ್ಗೆ ಅದು ಪ್ರೈವಸಿನೇ ಇರೋದಿಲ್ಲ, ಪ್ರತಿಯೊಂದನ್ನು ಕೂಡ ಅವ್ರ ಅಪ್ಡೇಟ್ ನೀವು ಕೊಡ್ಬೇಕಾಗತ್ತೆ. ಸೊ ಈ ತರ ನನಗೆ ಎನರ್ಜೀಸ್ ಬರ್ತಾ ಇದೆ. ಸೊ ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ ಅಂಡ್ ಪೇಜ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಡೆಫಿನೆಟ್ಲಿ ಅವರ ಲೈಫ್ ಅಲ್ಲಿ ನೀವು ಅಂತ ಬಂದಾಗ ತುಂಬಾನೇ ಲಕ್ಕಿ ಫೀಲ್ ಮಾಡ್ತಿದ್ದಾರೆ. ಸೊ ಇವನ್ ಇದು ಪೆಂಟಿಕಲ್ ಕಾರ್ಡ್ ಆಗಿದ್ರು ಕೂಡ I am strongly getting that energy. ನನ್ನ ಇಂಟೆನ್ಷನ್ ಏನ್ ಹೇಳ್ತಿದೆ ಅಂದ್ರೆ, ನೀವು ಅವ್ರ ಲೈಫಲ್ಲಿ ಬಂದ ಮೇಲೆ ಅವ್ರ ಲೈಫಲ್ಲಿ ಎಲ್ಲ ಒಳ್ಳೇದಾಗಿದೆ, ಅವರ ಫೈನಾನ್ಷಿಯಲ್ ಆಗಿರ್ಬೋದು, ಅವರ ಕರಿಯರ್ ಆಗಿರ್ಬೋದು, ಎಲ್ಲ ಗ್ರೋತ್ ಆಗಿದೆ. And in the same way ನೀವು ಲಕ್ಕಿ ಚಾಮ್ ಅನ್ನೋ ರೀತಿನಲ್ಲಿ ಅವರ ಮೈಂಡಲ್ಲಿ ಇದೆ ಅಂತ ಹೇಳ್ಬೋದು. ಸೊ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಅವ್ರಿಗೆ ಲಕ್ ಚೇಂಜ್ ಆಯ್ತು, ಲಕ್ ಬದಲಾಯ್ತು, ಈ ತರ ಒಂದು ಎನರ್ಜಿಯಲ್ಲಿ ಅವರು ನಿಮ್ಮನ್ನ ನೋಡ್ತಾರೆ. So definitely this person feel ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾನೇ ಸೇಫ್ ಆಗಿದ್ದೀನಿ, ತುಂಬಾನೇ ನಂಗೆ ಒಳ್ಳೆ ವ್ಯಕ್ತಿ ನನ್ನ ಜೀವನದಲ್ಲಿ ಇದ್ದಾರೆ, ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ನ ನಾನು ಆಯ್ಕೆ ಮಾಡಿದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್, ತೃಪ್ತಿ ಈ ಒಂದು ವ್ಯಕ್ತಿಗಿದೆ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ಆನೆಸ್ಟಿ ಆಗಿದ್ದಾರಾ, ಜೆನ್ಯೂನ್ ಆಗಿದ್ದಾರಾ ಅಂತ ಅಂದ್ರೆ ಆಬ್ವಿಯಸ್ಲಿ ಈ ಒಂದು ವ್ಯಕ್ತಿ ಜೆನ್ಯೂನ್ ಆಗೇ ಇದ್ದಾರೆ, ಲಾಯಲ್ಟಿ ಆಗೇ ಇದ್ದಾರೆ. ನಿಮ್ಮಿಂದ ಅವ್ರು ಯಾವುದೇ ರೀತಿ ಕದ್ದು ಮುಚ್ಚಿ ಹೈಡ್ ಮಾಡ್ತಾ ಇಲ್ಲ, ಯಾವುದೇ ವಿಚಾರ ಅವ್ರು ಹೈಡ್ ಮಾಡ್ತಾ ಇಲ್ಲ. ಕೆಲವೊಂದ್ಸತಿ ನಿಮ್ಗೆ ಅದು ಡೌಟ್ ಇರ್ಬೋದು, ಯಾಕಂತಂದ್ರೆ ಕೆಲವೊಂದ್ಸತಿ ಇವ್ರು ತುಂಬಾನೇ ನಿಷ್ಠುರವಾಗಿ ನಡ್ಕೊಳ್ತಾರೆ, ರೂಡಾಗಿ ನಡ್ಕೊಳ್ತಾರೆ, ನಿಮಗೆ ಬೇಜಾರ್ ಮಾಡ್ತಾರೆ, ಹರ್ಟ್ ಮಾಡ್ತಾರೆ. ಸೊ ಇದನ್ನೆಲ್ಲ ಮಾಡಿದಾಗ ನಿಮ್ಗೆ ಅನ್ಸುತ್ತೆ ದಟ್ ಈ ಒಂದು ವ್ಯಕ್ತಿ ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದಾರೆ, ಏನೋ ತಪ್ಪು ಮಾಡ್ತಿದ್ದಾರೆ ಹಿಂದೆ ಅಂತ. ಬಟ್ ಈ ಒಂದು ವ್ಯಕ್ತಿಗೆ ನಿಮ್ಮ ಪ್ರೀತಿನಲ್ಲೇ ನಿಮ್ಮ ಜೊತೆಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ಅಂದಾಗ, ಸೊ ಈ ಒಂದು ವ್ಯಕ್ತಿ ಬೇರೆಯವ್ರನ್ನ ನಿಮ್ಮ ಪ್ಲೇಸ್ ಅಲ್ಲಿ ನೆನಪು ಮಾಡ್ಕೊಳಕ್ಕೂ ಆಗಲ್ಲ, ನೆನ್ಸ್ಕೊಳಕ್ಕೂ ಆಗಲ್ಲ, ಇಮ್ಯಾಜಿನ್ ಕೂಡ ಮಾಡ್ಕೊಂಡಿಲ್ಲ ಈ ಒಂದು ವ್ಯಕ್ತಿ. ಸೊ ಅವರ ಲೈಫಲ್ಲಿ ಯಾರಿಗಾದ್ರೂ ಒಂದು ಸ್ಪೆಷಲ್ ಸ್ಥಾನ, ಪ್ರಿಯಾರಿಟಿ, ಅವ್ರ ಲೈಫಲ್ಲಿ ಯಾವುದೇ ರೀತಿಯಲ್ಲಿ ಯಾವುದೇ ಸಮಸ್ಯೆಯಲ್ಲಿ ಇರ್ಲಿ ಕೂಡ ಈ ಒಂದು ವ್ಯಕ್ತಿಯ ಒಂದು ಫಸ್ಟ್ ಪ್ರಿಯಾರಿಟಿ ನೀವಾಗಿದ್ದೀರಾ. ಅದನ್ನ ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ, ಬದಲಾಗಲ್ಲ. ಅಂಡ್ ಈ ಒಂದು ವ್ಯಕ್ತಿ ಆದಷ್ಟು ಬೇಗ, ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ, ಸೊ ವೀಲ್ ಆಫ್ ಫಾರ್ಚೂನ್ ಇರೋದ್ರಿಂದ ಆದಷ್ಟು ಬೇಗ ಈ ಒಂದು ವ್ಯಕ್ತಿ ನಿಮ್ಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ಮ್ಯಾರೇಜ್ ಆಗುವಂತ ಸಮಯ ಬರುತ್ತೆ ವಿತ್ ಇನ್ this year, ಅಥವಾ ಈ ಒಂದು ವರ್ಷದಲ್ಲಿ ಎಂಗೇಜ್ಮೆಂಟ್ ಆಗ್ಬೋದು ಅಥವಾ ಮದ್ವೆ ಫಿಕ್ಸ್ ಮಾತುಕತೆ ಆಗಬಹುದು. ಯಾರೆಲ್ಲ ಇನ್ನು ಮದ್ವೆ ಆಗಿಲ್ಲ, ಮದ್ವೆಗೋಸ್ಕರ ಪ್ಲಾನ್ ಮಾಡ್ತಾ ಇದ್ದೀರಾ, ನೀವು ಯೋಚನೆ ಮಾಡ್ತಾ ಇದ್ರೆ ಯಾವಾಗ ನನ್ನ ವ್ಯಕ್ತಿ ನನ್ಗೆ ಮದ್ವೆ ಆಗ್ತಾರೆ, ಯಾವಾಗ ನಂಗೆ ಮದ್ವೆ ಕಮಿಟ್ಮೆಂಟ್ ಕೊಡ್ತಾರೆ, ಸೊ ಯಾವಾಗ ಇದೆಲ್ಲ ನಡೆಯುತ್ತೆ, ಇದೆಲ್ಲ ನಿಮ್ಗೆ ಏನಾದ್ರೂ ಯೋಚನೆಗಳಿದ್ರೆ ಡೆಫಿನೆಟ್ಲಿ ಈ ವರ್ಷದ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಗೆ ಎಂಗೇಜ್ಮೆಂಟ್ ಆಗ್ಬೋದು ಅಥವಾ ಮದ್ವೆ ಮಾತುಕತೆ ನಿಮ್ಮ ಪೇರೆಂಟ್ಸ್ ಜೊತೆ ಅಥವಾ ಅವರ ಪೇರೆಂಟ್ಸ್ ಜೊತೆ ಮಾತಾಡಿ ಎಲ್ಲವೂ ಕೂಡ ಬಗೆಹರಿಸ್ಕೊಳ್ಬಹುದು. ಸೊ ವೀಲ್ ಆಫ್ ಫಾರ್ಚೂನ್ ಇದೆ, ಒಂದು ಗೋಲ್ಡನ್ ಟೈಮ್, ಒಂದು ಹೊಸ ಸಮಯ ನಿಮ್ಮ ಲೈಫ್ ಅಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ಮುಂದೆ ಎಲ್ಲವೂ ಕೂಡ ನಿಮ್ಮ ಕನೆಕ್ಷನ್ ಅಲ್ಲಿ ಒಳ್ಳೇದೇ ಆಗತ್ತೆ ಅಂತ ನಾನು ಹೇಳ್ತೀನಿ. ಸೊ ಏಟ್ ಆಫ್ ವ್ಯಾಂಡ್ಸ್ ಇದೆ. ಸೊ ಏಟ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ಆದಷ್ಟು ಬೇಗ ನಿಮ್ಮ ಕನೆಕ್ಷನ್ ಅಲ್ಲಿ ಒಂದು ಗುಡ್ ನ್ಯೂಸ್ ಬರ್ತಾ ಇದೆ ಅಂತ ಹೇಳ್ಬೋದು. ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾತುಕತೆ, ಎಂಗೇಜ್ಮೆಂಟ್ ಅಥವಾ ನಿಮ್ಗೆ ಏನಾದ್ರೂ ಒಂದು ದೊಡ್ಡದಾಗಿ ಪ್ರೆಸೆಂಟ್ ಮಾಡ್ಬೋದು. ಅಥವಾ ನಿಮ್ಗೆ ಏನಾದ್ರೂ ಕಂಪ್ಲೇಂಟ್ಸ್ ಇದ್ರೆ, ಲೈಕ್ ಏನೋ ನಂಗೆ ಸ್ಟ್ರಾಂಗ್ಲಿ ಈ ಒಂದು ಮೊಮೆಂಟ್ ಅಲ್ಲಿ ಏನ್ ಅನಿಸ್ತಿದೆ ಅಂತಂದ್ರೆ ನಿಮ್ಗೆ ಒಂದು ವ್ಯಕ್ತಿ ಬೋರಿಂಗ್ ಆಗಿ ಪ್ರಪೋಸ್ ಮಾಡಿದ್ದಾರೆ. ಸೊ ಎಲ್ಲಾರ ಮುಂದೆ ಈ ಒಂದು ವ್ಯಕ್ತಿ ನಿಮ್ಗೆ ಒಂದು ದೊಡ್ಡ ಸರ್ಪ್ರೈಸ್ ಕೊಡೋ ಮುಖಾಂತರ ನಿಮ್ಗೆ ಎಲ್ಲಾರ ಮುಂದೆ ನೀವು ನನ್ನ ಪಾರ್ಟ್ನರ್, ನನ್ನ ಲೈಫ್ ಪಾರ್ಟ್ನರ್, ನನ್ನ ಫಿಯಾನ್ಸೆ, ನನ್ನ ಒಂದು ಉಡ್ಬಿ ಅಂತ ಹೇಳ್ಕೊಬೇಕು ಅನ್ನೋದು ಈ ಒಂದು ವ್ಯಕ್ತಿಯ ಆಸೆ ಆಗಿದೆ. ಈ ಒಂದು ಮೊಮೆಂಟ್ ಅಲ್ಲಿ ನನ್ಗೆ ಆ ಇಂಟೆನ್ಷನ್ಸ್ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಈ ಒಂದು ವರ್ಷ ಮದ್ವೆ ಆಗ್ತಾರೆ. ಸೊ ಇವಾಗ ಮದ್ವೆ ಆಗಿ ಯಾರೆಲ್ಲ ಹಸ್ಬೆಂಡ್ ಅಂಡ್ ವೈಫ್ ಇದ್ರೆ ನಿಮ್ಮಿಬ್ಬರ ಮಧ್ಯ ಏನೇ ಒಂದು ಪ್ರಾಬ್ಲಮ್ಸ್ ಇರ್ಲಿ, ಅಪ್ಸ್ ಅಂಡ್ ಡೌನ್ಸ್ ಇರ್ಲಿ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರ್ಲಿ, ಅದೆಲ್ಲ ಹೀಲ್ ಆಗಿ ಮುಂದೆ ಬರುವಂತ ದಿನಗಳಲ್ಲಿ there will be a huge happiness ಅಂತ ನಾನು ಹೇಳ್ತೀನಿ. ಸೊ ಹ್ಯಾಪಿನೆಸ್, ರೊಮ್ಯಾನ್ಸ್ ಎಲ್ಲವೂ ಕೂಡ ನಿಮ್ಮ ಕನೆಕ್ಷನ್ ಅಲ್ಲಿ ಹೆಚ್ಚಾಗತ್ತೆ ಅಂತ ನಾನು ಹೇಳ್ತೀನಿ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಜೀವನದಲ್ಲಿ ನೀವು ತುಂಬಾನೇ ಒಳ್ಳೆ ದೊಡ್ಡ ಇಂಪ್ಯಾಕ್ಟ್ ಮಾಡ್ತೀರಾ. ಸೊ ನೀವಿಲ್ದೆ ಒಂದ್ ವ್ಯಕ್ತಿ ಬದುಕಕ್ಕಾಗಲ್ಲ. ಸೊ ಕೆಲವೊಂದ್ಸತಿ ಹೇಳ್ತಾರೆ ನೀನ್ ಇಲ್ಲ ಅಂತಂದ್ರು ನಾನು ತುಂಬಾ ಚೆನ್ನಾಗಿ ಬದುಕ್ತೀನಿ ಅಂತ. ಸೊ ಅದನ್ನ ಹೇಳೋದಷ್ಟೇ, ಒಂದ್ ವ್ಯಕ್ತಿ ಕೈಲಿ ಅದೆಲ್ಲ ಮಾಡಕ್ ಆಗಲ್ಲ. ಸೊ ತುಂಬಾನೇ ಒಂದ್ ವ್ಯಕ್ತಿ ನಿಮ್ಮನ್ನ ಪ್ರೀತಿಸ್ತಾರೆ, ಗೌರವಿಸ್ತಾರೆ ಅಂಡ್ ಈ ಒಂದ್ ವ್ಯಕ್ತಿಯ ಜೀವನದಲ್ಲಿ ನೀವು ತುಂಬಾನೇ ಇಂಪಾರ್ಟೆಂಟ್ ಅಂಡ್ ತುಂಬಾನೇ ಸ್ಪೆಷಲ್ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys.